Hello Karnataka, Hindustan auto links ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡಿ, ನಿಮ್ಮ ಮುಂದೆ ಇವತ್ತು K A thirteen C one four six seven Bolero maxi truck plus. ಹೌದು ಸ್ನೇಹಿತರೆ, ಈ ಗಾಡಿ ಬಂದ್ಬಿಟ್ಟು Bolero maxi truck plus Bolero maxi truck plus ಎರಡು ಸಾವಿರದ ಹದಿನೇಳು ಮಾಡಲ್ ಸ್ನೇಹಿತರೆ ಈ ಗಾಡಿ. ಹೌದು ಸ್ನೇಹಿತರೆ, ಈ ಗಾಡಿ two thousand seventeen model vehicle ಆಗಿರ್ತದೆ ಸ್ನೇಹಿತರೆ ಇದು. ಈ ಗಾಡಿ ಬಂದ್ಬಿಟ್ಟು ಎಫ್ ಸಿ ಎರಡು ವರ್ಷ ಫ್ರೆಶ್ ರನ್ನಿಂಗಲ್ಲಿ ಇರ್ತದೆ ಸ್ನೇಹಿತರೆ, ಮತ್ತು Insurance Fresh ಮಾಡಿಕೊಡಲಾಗ್ತದೆ. ಹೌದು ಸ್ನೇಹಿತರೆ, ಈ ಗಾಡಿಗೆ Insurance Fresh ಮಾಡಿಕೊಡಲಾಗ್ತದೆ. ಹಾಗೂ ಈ ಗಾಡಿಯಲ್ಲಿ ನಾಲ್ಕು ಟೈರ್ ಕೂಡ ಗುಡ್ ಕಂಡೀಷನಲ್ಲಿ ಇರ್ತದೆ ಸ್ನೇಹಿತರೆ. ನೋಡ್ಬೋದು ನಿಮ್ಮ ಮುಂದೆ ಇವತ್ತು ಈ ಗಾಡಿಯ ರೈಟ್ ಸೈಡ್ನ ಬ್ಯಾಕ್ ಟೈರ್ ನೋಡ್ಬೋದು, ನೈಂಟಿ ನೈನ್ ಪರ್ಸೆಂಟ್ ಹಾಗೆ ಇರ್ತದೆ ಸ್ನೇಹಿತರೆ ಈ ಗಾಡಿಯಲ್ಲಿ ಬ್ಯಾಕ್ ಟೈರಲ್ಲಿ. ಮತ್ತು ಈ ಗಾಡಿಯ ಫ್ರಂಟ್ ಟೈರ್ ಕೂಡ ನೋಡ್ಬೋದು ಸರ್, ತರ್ಟಿ ಪರ್ಸೆಂಟ್ ಇರ್ತದೆ ಸ್ನೇಹಿತರೆ ಈ ಗಾಡಿಯಲ್ಲಿ. ಈ ಗಾಡಿ ಬಂದ್ಬಿಟ್ಟು ಕಸ್ಟಮರ್ ವೆಹಿಕಲ್ ಆಗಿರ್ತದೆ ಸ್ನೇಹಿತರೆ. ಇದು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ವತಿಗೆ ಬಂದಿರೋದು ಸೇಲಿಂಗಿಗೆ. ಇದು ರೈಟ್ ಲೆಫ್ಟ್ ಸೈಡ್ನ ಫ್ರಂಟ್ ಟೈರ್ ನೋಡ್ಬೋದು ಸ್ನೇಹಿತರೆ. ಹಾಗೆ ನಿಮಗೆ ಲೆಫ್ಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ನೋಡ್ಬೋದು ಸ್ನೇಹಿತರೆ. ಹಾಗೂ ಇದು Power steering vehicle ಆಗಿರ್ತದೆ ಸ್ನೇಹಿತರೆ. ಹೌದು, ಇದು Power steering vehicle ಆಗಿರ್ತದೆ. ಮತ್ತು ಈ ಗಾಡಿಯ ಒಂದು ವಾಕ್ ಅರೌಂಡ್ ಕೂಡ ನೀವು ನೋಡ್ಬೋದು ಸ್ನೇಹಿತರೆ. ಇದು ಎರಡು ಸಾವಿರದ ಹದಿನೇಳು ಎಫ್ ಸಿ Insurance Fresh ಮಾಡಿಕೊಡ್ತಾರೆ ಸ್ನೇಹಿತರೆ. ಮತ್ತು ಈ ಗಾಡಿ ಗುಡ್ ಕಂಡೀಷನ್ ಇರ್ತದೆ ಸ್ನೇಹಿತರೆ. ಈ ಗಾಡಿಯ ಇಂಜಿನ್ ಬಂದ್ಬಿಟ್ಟು B S four engine ಆಗಿರ್ತದೆ ಸ್ನೇಹಿತರೆ. ಹೌದು, ಇದು B S four engine ಆಗಿರ್ತದೆ. ಮತ್ತು ಈ ಗಾಡಿಯ ಲೋಡಿಂಗ್ನ ಲೋಡಿಂಗ್ ಬಾಡಿಯ ಉದ್ದ ಬಂದ್ಬಿಟ್ಟು ಎಂಟು ಅಡಿಗಳ ಉದ್ದ ಆಗಿರ್ತದೆ ಸ್ನೇಹಿತರೆ. ಇದು ಎಂಟು ಅಡಿ ಉದ್ದ ಲೋಡಿಂಗ್ ಬಾಡಿ ಬರ್ತದೆ ಸ್ನೇಹಿತರೆ. ಮತ್ತು ಈ ಗಾಡಿಯ ರೈಟ್ ಸೈಡ್ನ ಪೂರ್ತಿ ಬ್ಯಾಕ್ ಸೈಡ್ ಪ್ರೊಫೈಲ್ ನೋಡ್ಬೋದು ಸ್ನೇಹಿತರೆ. ಹಾಗೂ ಈ ಗಾಡಿಯ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. K A thirteen C one four six seven. ಹಾಗೂ ಈ ಗಾಡಿಯ ವೆಲ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ ಸ್ನೇಹಿತರೆ. ನೋಡ್ಬೋದು ನೀವು, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. Mahindra Bolero maxi truck plus. ಹಾಗೂ ಈ ಗಾಡಿಯ ಲೆಫ್ಟ್ ಸೈಡ್ನ ಬ್ಯಾಕ್ ಪ್ರೊಫೈಲ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು.
ಹಾಗೂ ಈ ಗಾಡಿಯ ಲೆಫ್ಟ್ ಸೈಡ್ ಪೂರ್ತಿ ಪ್ರೊಫೈಲ್ ನೋಡ್ಬೋದು ಸ್ನೇಹಿತರೆ ನೀವು. ಫುಲ್ಲಿ ವೆಲ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಇರ್ತದೆ ಸ್ನೇಹಿತರೆ ಈ ಗಾಡಿ. ಮತ್ತು ಈ ಗಾಡಿಯ ಇಂಟೀರಿಯರ್ ನೋಡೋದಾದರೆ ನೀವು ವೆಲ್ ಮೇಂಟೈನ್ ವೆಹಿಕಲ್ ಆಗಿರೋದ್ರಿಂದ ಈ ಗಾಡಿ ತುಂಬ ಕ್ಲೀನ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಓನರ್ ವೆಹಿಕಲ್ನ. ನೋಡ್ಬೋದು ಸ್ನೇಹಿತರೆ. ಟೂ ತೌಸಂಡ್ ಸೆವೆಂಟೀನ್ ವೆಹಿಕಲ್ ಆಗಿರ್ತದೆ ಸ್ನೇಹಿತರೆ ಇದು. ಹಾಗೂ ಈ ಟಾಪ್ ನೋಡ್ಬೋದು ಸ್ನೇಹಿತರೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಮತ್ತು ಈ ಗಾಡಿಯಲ್ಲಿ ಸೀಟಿಂಗ್ ಕೂಡ ಸೀಟಿಂಗ್ ಕುಷನ್ ಕೂಡ ಬ್ರ್ಯಾಂಡ್ ನ್ಯೂ ಸೀಟ್ ಕುಷನ್ ಕೂಡ ಹಾಗೆ ಇರ್ತದೆ ಸ್ನೇಹಿತರೆ. ಹಾಗೆ ಒಳಗಿಂದ ಬ್ಯಾಕ್ ವ್ಯೂ ಕೂಡ ತಗೊಳ್ಬೋದು ಸ್ನೇಹಿತರೆ ನೀವು. ಈ ಗಾಡಿಯ ಟೋಟಲ್ ಓಡೋಮೀಟರ್ ರನ್ನಿಂಗ್ ನೋಡೋದಾದ್ರೆ ಸ್ನೇಹಿತರೆ ನೀವು, ನಿಮಗೆ ಒಮ್ಮೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ತೊಂಬತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಓಡೋಮೀಟರ್ನಲ್ಲಿ ಟೋಟಲ್ ಕಿಲೋಮೀಟರ್ ತೋರಿಸ್ತಾ ಇದೆ ಸ್ನೇಹಿತರೆ ಈ ಗಾಡಿಯಲ್ಲಿ. ಹಾಗೆ ಈ ಗಾಡಿಯ ರೈಟ್ ಸೈಡ್ನಲ್ಲಿ ಇಂಟೀರಿಯರ್ ಕೂಡ ನೋಡ್ಬೋದು ಸ್ನೇಹಿತರೆ ನೀವು. ತುಂಬ ಕ್ಲೀನ್ ಮೇಂಟೈನ್ ವೆಹಿಕಲ್ ಆಗಿರ್ತದೆ. ಈ ಗಾಡಿಯ ಇಂಟೀರಿಯರ್ನ ಒಂದು ಫುಲ್ ಲುಕ್ ನೋಡ್ಬೋದು ಸ್ನೇಹಿತರೆ. Bolero maxi truck plus K A thirteen C one four six seven Bolero maxi truck plus two thousand seventeen model vehicle ಆಗಿರ್ತದೆ ಸ್ನೇಹಿತರೆ ಇದು. ಮತ್ತು ಎರಡು ವರ್ಷ ಎಫ್ ಸಿ, ಒಂದು ವರ್ಷ Insurance ಫ್ರೆಶ್ ಮಾಡಿಕೊಡಲಾಗ್ತದೆ. ಈ ಗಾಡಿಯಲ್ಲಿ ನಾಲ್ಕು ಟೈರ್ ಗುಡ್ ಕಂಡೀಷನಲ್ಲಿ ಇರ್ತವೆ. ಬ್ಯಾಕ್ನ ಟೈರ್ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರ್ತವೆ ಮತ್ತು ಫ್ರಂಟ್ನ ಟೈರ್ ಕೂಡ ತರ್ಟಿ ಪರ್ಸೆಂಟ್ ಇರ್ತದೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಇಂಜಿನ್ ಬಂದ್ಬಿಟ್ಟು ಬಿ ಎಸ್ ಫೋರ್ ಇಂಜಿನ್ ಆಗಿರ್ತದೆ ಸ್ನೇಹಿತರೆ. ಈ ಗಾಡಿ ಹೌದು, ಇದು ಬಿ ಎಸ್ ಫೋರ್ ಇಂಜಿನ್ ಆಗಿರೋದ್ರಿಂದ ಇದು ಫುಲ್ಲಿ ಪವರ್ಫುಲ್ ಇಂಜಿನ್ ಆಗಿರ್ತದೆ ಸ್ನೇಹಿತರೆ ಮಹೀಂದ್ರಾ ಬೊಲೆರೋ ಗಾಡಿಯಲ್ಲಿ. ಮತ್ತು ಈ ಗಾಡಿಯ ಈ ಗಾಡಿಯ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ನಿಮಗೆ ನಾವು ಲೋನ್ ಫೆಸಿಲಿಟಿ ಅವೈಲೇಬಲ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಗಾಡಿಗೆ all over Karnataka loan facility ಮಾಡಿಕೊಡ್ತೀವಿ. ಈ ಗಾಡಿಯ ಮುಂತಾದ ಡೀಟೇಲ್ಸ್ಗಾಗಿ ನೀವು ಸ್ನೇಹಿತರೆ ಡಿಸ್ಕ್ರಿಪ್ಷನಲ್ಲಿ ಕಾಣ್ತಿರೋ ನಂಬರ್ ಮತ್ತು ಡಿಸ್ಪ್ಲೇಲಿ ಶೋ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ಈ ಗಾಡಿಯ ಟೋಟಲ್ ಪ್ರೈಸ್ ಮತ್ತು ಈ ಗಾಡಿಯ ಡೀಟೇಲ್ಸ್ ತಿಳ್ಕೊಬೋದು. ಹೌದು, ಮತ್ತು ಈ ಗಾಡಿಗೆ ಇನ್ನೊಂದು ಹೇಳಬೇಕಾದ್ರೆ ಸ್ನೇಹಿತರೆ, ಯೂಟ್ಯೂಬ್ ಮುಖಾಂತರ ಒಳ್ಳೆ ರೆಸ್ಪಾನ್ಸ್ ಬಂದಿರೋದ್ರಿಂದ ಕಾರಣ ನಮ್ಮ ಹತ್ರ ವೆಹಿಕಲ್ನ ಸ್ಟಾಕ್ ತುಂಬ ಬೇಗ ಕ್ಲಿಯರ್ ಆಗ್ತಿದೆ ಸ್ನೇಹಿತರೆ. ತುಂಬ ಬೇಗ ಕ್ಲಿಯರ್ ಆಗ್ತಿದೆ ಅಂತ ತಿಳಿಸ್ಕೊಡ್ತೀನಿ. ಮತ್ತು ಯೂಟ್ಯೂಬ್ನ ಚಾನಲ್ ವತಿಯಿಂದ ನೋಡಿ ಬಂದು ಗಾಡಿ ತೊಗೊಳ್ತಿರೋರಿಗೆ ತುಂಬ ಧನ್ಯವಾದಗಳು. ಮತ್ತು ಈ ಗಾಡಿ ಒಳ್ಳೆ ರೆಸ್ಪಾನ್ಸ್ ಬರ್ತಿರೋದ್ರಿಂದ ಆಲ್ ಗಾ ತುಂಬ ಗಾಡಿಗಳು ಸೋಲ್ಡ್ ಔಟ್ ಆಗಿದೆ ಸ್ನೇಹಿತರೆ. ಮತ್ತು ಈ ಗಾಡಿಯ ಈ ಗಾಡಿಗೆ ನೀವು ತುಂಬ ಬೇಗ ನೀವು ನಮ್ಮ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುವ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗಕ್ಕೆ ಬಂದು ನೀವು ವಿಸಿಟ್ ಮಾಡಿ ಈ ಗಾಡಿನ ಟ್ರಯಲ್ ನೋಡಿ ತೊಗೋಬೋದು ಸ್ನೇಹಿತರೆ. ಈ ಗಾಡಿ ತುಂಬ ವೆಲ್ಲಿ ಮೇಂಟೈನ್ ವೆಹಿಕಲ್ ಆಗಿದೆ, ತುಂಬ ಕ್ಲೀನ್ ಆಗಿರ್ತದೆ ಸ್ನೇಹಿತರೆ. ಮತ್ತು ಈ ಗಾಡಿಗೆ ಯಾವುದೇ ಥರ ಲೋನ್ ಇರೋದಿಲ್ಲ, ನಿಮಗೆ ಫ್ರೆಶ್ ಲೋನ್ ಮಾಡಿಸ್ಕೊಡ್ತೀವಿ ಸ್ನೇಹಿತರೆ ನಿಮಗೆ ನಿಮ್ಮ ಹೆಸರಿಗೆ. ಮತ್ತು ಆಲ್ ಓವರ್ ಕರ್ನಾಟಕ ಯಾವುದೇ ಸ್ಟೇಟಲ್ಲಿ ಸಿ ಸಿ ಕಂಡೀಷನ್ಗೆ ವೆಹಿಕಲ್ನ ಕೊಡ್ತೀವಿ. ಸಿ ಸಿ ತೆಗ್ದು ನಿಮ್ಮ ಹೆಸರಿಗೆ ಕೊಡೋ ಜವಾಬ್ದಾರಿ ನಮ್ಮದಾಗಿರ್ತದೆ ಸ್ನೇಹಿತರೆ. ಮತ್ತು ಈ ಗಾಡಿಗೆ ಎಲ್ಲ ಥರ ನಾವು ಲೋನ್ ಕೂಡ ಆಲ್ ಓವರ್ ಕರ್ನಾಟಕದಲ್ಲಿ ಮಾಡಿಸ್ಕೊಡ್ತೀವಿ. ಯಾವುದೇ ಜಿಲ್ಲೆ ಯಾವುದೇ ಡಿಸ್ಟಿಕ್ ಆಗಿದ್ರು ನಾವು ಡಿ ಯಾವುದೇ ಡಿಸ್ಟಿಕ್ಕು ಯಾವುದೇ ತಾಲೂಕಾದರೂ ನಾವು ಮಾಡಿಸ್ಕೊಡ್ತೀವಿ ಸ್ನೇಹಿತರೆ. ಮತ್ತು ಈ ಗಾಡಿಯ ಕಮೆಂಟ್ನಲ್ಲಿ ಸ್ವಲ್ಪ ಮೆಸೇಜ್ಗಳು ಬಂದಿದ್ದಾವೆ ಸ್ನೇಹಿತರೆ, ನೀವು ಪ್ರೈಸ್ನ ಡಿಸ್ಕ್ಲೋಸ್ ಮಾಡಿ ಅಂತ, ಪ್ರೈಸ್ ಹೇಳಿ ಅಂತ. ಸಾರಿ ಸ್ನೇಹಿತರೆ, ಈಗ ಗಾಡಿಗಳ ಪ್ರೈಸ್ನ ಯಾವತ್ತೂ ನಾವು ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕಾಗಲ್ಲ, ನಿಮಗೆ ಸಾರಿ ಕೇಳ್ತಾ ನಾವು ಸಾರಿ ಕೇಳ್ತೀನಿ. ಮತ್ತು ನೀವು ಈ ಗಾಡಿಯ ಪ್ರೈಸ್ಗೆ ಪ್ಲೀಸ್ ಕಾಲ್ ಮಾಡಿ, ಡಿಸ್ಪ್ಲೇ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಗಾಡಿಯ ಡೇ ಡೀಟೇಲ್ಸು, ಪ್ರೈಸು, ಲೋನ್ ಎಷ್ಟಾಗುತ್ತೆ ಇದೆಲ್ಲ ತಿಳ್ಕೊಬೋದು ಸ್ನೇಹಿತರೆ. ನೀವು ವಿಡಿಯೋನ ಬರೀ ವಿಡಿಯೋದಲ್ಲೇ ನೋಡಿದ್ರೆ ನಿಮಗೆ ಅಷ್ಟು ಅರ್ಥ ಆಗಲ್ಲ ಸ್ನೇಹಿತರೆ. ಗಾಡಿಯ ಮುಂದೆ ಬಂದು ಗಾಡಿ ಓಡಿಸಿ ನೋಡಿ, ಟ್ರಯಲ್ ನೋಡಿ, ಗಾಡಿ ಎಲ್ಲ ಆಲ್ ಓವರ್ ಡೀಟೇಲ್ಸ್ ತೊಗೊಂಡು ನೋಡಿದ್ರೆ ನಿಮಗೆ ಎಲ್ಲ ಈ ಗಾಡಿ ಎಲ್ಲ ಡೀಟೇಲ್ಸ್ ಗೊತ್ತಾಗುತ್ತೆ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುನ್ ಮುಗಿಸ್ತೀನಿ ಸ್ನೇಹಿತರೆ. ಹಿಂದೂಸ್ತಾನ್ ಆಟೋ ಲಿಂಕ್ಸ್ ವತಿಯಿಂದ ನಿಮಗೆಲ್ಲ ಧನ್ಯವಾದಗಳು. ಶುಭ ದಿನ. ಇನ್ನೊಂದು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ ಸ್ನೇಹಿತರೆ.